ನಮಸ್ಕಾರ ರೀ ಎಲ್ಲರಿಗೂ. ಆ ವಿಷಯ ಏನಪ್ಪ ಅಂತಂದ್ರೆ, ಸದ್ಯ ನಾವು ಇರೋದ ಐಗಿಳಿ ಭವ್ಯ ಕಿಲ್ಲಾರ್ ದನಗಳ ಜಾತ್ರೆ 2025 ರೀ. ಸದ್ಯ ಜಾತ್ರೆ ಪ್ರಾರಂಭ ಆಗೈತೆ ರೀ. ಎಲ್ಲಿ ನೋಡ್ಲತ್ತಿರಲ್ಲ, ಫುಲ್ ದನಗಳು ಕೂಡಿದ್ದಾವ್ರಿ. ಈಗಂದ್ರೆ 2025ರಾಗ ಅಂದ್ರೆ 2024ರಾಗೂ ಎಷ್ಟು ದನಗಳು ಕೂಡಿಲಾಗಿದ್ರು, ಅಷ್ಟೊಂದು ದನಗಳು ಕೂಡಿದ್ದಾವೆ ಈಗ. ನೋಡಿಲ್ಲಿ ಎಲ್ಲ ದನಗಳು ಭಾಳಷ್ಟು ಅಂದ್ರೆ ಬಹಳ ಪ್ರಮಾಣದಾಗ ಈ ವರ್ಷ ದನಗಳು ಕೂಡಿದ್ದಾವ್ರಿ. ಕಾಕ ನಮಸ್ಕಾರ ರೀ.
ಹಾಂ, ನಮಸ್ಕಾರ.
ಯಾವ್ರಿ ಕಾಕ?
ಹತ್ತರಟಿ.
ಪಡ್ತಾರೊಟ್ಟಿ.
ಹಾಂ, ಇಲ್ಲೇ ಬರ್ತಾರೆ.
ಹಾಂ, ಹಲ ಹೆಂಗೈತ್ರಿ ಹೋರಿ?
ಹಾಲು ಹಚ್ಚೈತ್ರಿ.
ಹಲ್ಲ ಹಚ್ಚೈತ್ರಿ. ಕಿಮ್ಮತ್ತು ಏನು ಹೇಳ್ತೀರಿ?
ए सांगा हो किंमत, किंमत सांगा म्हणतो किंमत. ते ह्याला ऐकू जायला पाहिजे.
ಕಾಕ ಹೇಳ.
1.20.
ಅದಕ್ಕೆ ರೀ?
ಎರಡು ಎರಡು.
ಎರಡು ಜೋಡಿ ಕೂಡ್ರಿ.
ಹಾಂ.
ಇದು ರೀ ಹಲ ಹೆಂಗೈತ್ರಿ ಇದು?
ಇಳ ಹಚ್ಚೈತಿ ಹಾಲ.
ಈಗ ಹಲ್ಲ ಹಚ್ಚೈತ್ರಿ. ಹಾಂ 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 ಹಾಂ.
ನೋಡ್ರಿ ಹಚ್ಚೈತಿ.
ನಿಮ್ದು ಹೆಸರು ಹೇಳ್ರಲ್ಲ.
ಸಹದೇವ್ ಜಗತಾಪ್.
ಹಾಂ ರೀ.
ಹಡ್ತರವಾಡಿ.
ಹಾಂ ಹಾಂ. ಮೊಬೈಲ್ ನಂಬರ್ ರೀ?
ಮೊಬೈಲ್.
ಗೊತ್ತಿಲ್ಲ ರೀ. ಆಯ್ತು ಆಯ್ತು. ನಮಸ್ಕಾರ ರೀ ಎಲ್ಲರಿಗೂ. ಇಲ್ಲಿ ಒಂದು ದೊಡ್ಡ ಗಾತ್ರದ ಒಂದು ಹೋರಿ ಐತ್ರಿ. ಇದ್ರ ಬಗ್ಗೆ ಮಾಹಿತಿಗೆ ಕೇಳ್ಕೊಂಡು ಬರ್ರಿ. ಕಾಕ ನಮಸ್ಕಾರ ರೀ. ಯಾವ್ರಿ ಕಾಕ?
ಪಡ್ತಿರ್ವಾಡಿ.
ಪಡ್ತಾರ ರೀ.
ಹಾಂ.
ಹೊಲ ಹೆಂಗೈತ್ರಿ ಹೋರಿ?
ಆರ್ಲೈತ್ರಿ.
ಆರಲ್ಲಿ ಐತ್ರಿ.
ಹಾಂ.
ಆಗಳ ಮ್ಯಾಗ ಚಾಲೂ ಐತೇನ್ರಿ ಹಂಗೆ ಏನು?
ಆಕಳ ಮೇಲೆ ಚಾಲೂ ಐತ್ಲ.
ಆಗಳ ಮ್ಯಾಗ ಚಾಲೂ ಐತ್ರಿ. ನಿಮ್ಮ ಹೆಸರು ರೀ?
ಅಶೋಕ್ ಶರಿಂಗ್ ಬರ್ತಾರೆ. ಏ ಏ ಗಪ್.
ಒಂದು ಆಗಳಿಗೆ ಎರಡು ತೋತಿರಿ?
1000 ರೂಪಾಯಿ ತಗೋತೀನಿ.
1000.
ಹಾಂ.
ಹ್ಞೂ ಹ್ಞೂ. ಪಡ್ತಾರವಾಡಿ ತಾಲೂಕು ಯಾವ್ದು ಬರ್ತೈತ್ರಿ?
ಅಥಣಿ ತಾಲೂಕು, ಬೆಳಗಾವಿ ಜಿಲ್ಲಾ.
ಅಥಣಿ ತಾಲೂಕು, ಬೆಳಗಾವಿ ಜಿಲ್ಲಾ.
ನಾಲ್ಕರಿ ಆರಲೈತ್ರಿ.
ಆಗಳದ ಕಾಕ. ನಮಸ್ಕಾರ ಎಲ್ಲರಿಗೂ. ಐಗಿಳಿ ದನಗಳ ಜಾತ್ರೆಯಲ್ಲಿ ಎರಡು ಆಕಳುಗಳು ಅದಾವ್ರಿ. ಈ ಆಕಳುಗಳ ಬಗ್ಗೆ ಮಾಹಿತಿ ಹೇಳ್ತಾರೆ ಕೇಳ್ರಿ. ಕಾಕ ಯಾವ್ರಿ?
ಪಡ್ತಿರ್ವಾಡಿ ರೀ.
ಪಡ್ತಾರವಾಡ್ರಿ.
ಪಡ್ತಿರ್ವಾಡಿ.
ಆಕಳ ಹಲ ಹೆಂಗದವ್ರಿ ಇವು?
ಈಗ ಹತ್ಯಾವ್ರಿ.
ಈಗ ಹಲ್ಲ ಹಚ್ಚಾವ್ರಿ.
ಹಾಂ.
ಎರಡು ಆಕಳ ಮನಗಳು ಅದಾವ್ರಿ.
ಹಾಂ.
ಹ್ಞೂ ಹ್ಞೂ ಹ್ಞೂ. ಕಿಮ್ಮತ್ತು ಏನು ಹೇಳ್ತೀರಿ ಈ ಮನಿಕಿಗೆ?
ಇದಕ್ಕೆ ರೀ ಎರಡು ಕೂಡಿ 80.
ಎರಡು ಕೂಡಿ 80,000 ಹೇಳ್ತೀರಿ. ಈ ಎರಡು ಮನಗಳು ಕೂಡಿ 80,000 ಹೇಳ್ತಾರೆ. ಯಾರಿಗಾದ್ರೂ ಮನಗಳು ಬೇಕಾಗಿದ್ರೆ ಐಗಿಳಿ ದನಗಳ ಜಾತ್ರೆ ಒಳಗೆ ಬರ್ರಿ. ದನಗಳ ಜಾತ್ರೆ ಒಳಗೆ ಸಿಗ್ತಾವ್ರಿ ಮನಗಳು. ಕಾಕ ನಿಮ್ಮ ಹೆಸರು ಹೇಳ್ರಲ್ಲ.
ಇಲ್ಲ, ವಾಸುದೇವ್ ಅಟಮ್ಕರ್.
ಹ್ಞೂ ಹ್ಞೂ. ಊರು ಪಡ್ತಾರವಾಡಿ, ತಾಲೂಕು?
ಪಡ್ತಿರ್ವಾಡಿ.
ಹಾಂ, ತಾಲೂಕು ರೀ?
ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವಿ.
ಬರೋಬ್ಬರಿ.